ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ನಮ್ಮ ವಾಹಿನಿಯಲ್ಲಿ ಒಂದು ವಿಶಿಷ್ಟವಾದ ಸಂದರ್ಶನವನ್ನು ನಿಮಗಾಗಿ ಸಾದರಪಡಿಸ್ತಾ ಇದ್ದೀವಿ. ನೋಡಿ, ನಮ್ಮ ಕಾಲಘಟ್ಟದವರಿಗೆಲ್ಲ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಅಂದರೆ ಚಿತ್ರಮಂದಿರಗಳು, ಅವುಗಳನ್ನು ನಾನು ಸ್ವಪ್ನ ಮಂದಿರಗಳು ಅಂತ ಕರಿತೀನಿ. ಯಾಕೆಂದರೆ ನಮ್ಮ ಬಾಲ್ಯ ಯೌವನಗಳಿಗೆ ಒಂದು ಬಣ್ಣವನ್ನು ತುಂಬಿದಂಥ ಚಿತ್ರಮಂದಿರಗಳವು. ಆ ಒಂದು ಸಂಸ್ಕೃತಿ ಇವತ್ತು ನಿಧಾನವಾಗಿ ನಶಿಸಿ ಹೋಗ್ತಾ ಇದೆ. ಚಿತ್ರರಂಗ ಕೂಡ ಅದರಿಂದ ಸಾಕಷ್ಟು ಸಂಕಷ್ಟಕ್ಕೆ ಒಳಗಾಗಿದೆ. ಈ ಸಿನಿಮಾ ಮಂದಿರಗಳಿಗೆ ಬೇರೆಯದೇ ಆದಂಥ ಒಂದು ವಿನ್ಯಾಸ ಇರುತ್ತೆ. ಅಂದರೆ ವಾಸದ ಮನೆ ಬೇರೆ, ಮದುವೆ ಮಾಡೋ ಛತ್ರ ಬೇರೆ, ಅದೇ ರೀತಿ ಸಿನಿಮಾ ಮಂದಿರಗಳಿಗೂ ಬೇರೆಯದೇ ಆದಂಥ ಒಂದು ಕಟ್ಟಡ ವಿನ್ಯಾಸವನ್ನು ಮಾಡಬೇಕಾಗುತ್ತೆ. ಹಾಗೆ ಮಾಡಿದಂಥ ಒಬ್ಬ ವ್ಯಕ್ತಿ ಬೆಂಗಳೂರಿನ ಬಹುತೇಕ ಪ್ರಮುಖ ಚಿತ್ರಮಂದಿರಗಳ ಆರ್ಕಿಟೆಕ್ಟ್ ಎ ವಿ ನರಸಿಂಹನ್ ಅವರನ್ನು ನಿಮಗಾಗಿ ಸಂದರ್ಶಿಸಬೇಕು ಅಂತ ನಾವು ಬಹಳ ಪ್ರಯತ್ನ ಪಟ್ವು. ಆದರೆ ವಯೋಸಹಜ ತೊಂದರೆಯಿಂದಾಗಿ ಅವರು ನಮ್ಮೊಂದಿಗೆ ಬರೋದಕ್ಕೆ ಸಾಧ್ಯವಾಗಿರಲಿಲ್ಲ. ಈಗ ಎರಡೂವರೆ ಮೂರು ತಿಂಗಳ ಹಿಂದೆ ಪ್ರಮಾದವಶಾತ್ ಅವರು ವಿಧಿವಶರಾಗಿದ್ದರಿಂದಾಗಿ ಅವರನ್ನು ಸಂದರ್ಶಿಸುವಂಥ ನಮ್ಮ ಕನಸು ಕನಸಾಗಿಯೇ ಉಳಿದಿದೆ. ಆದರೆ ಅವರ ಮಗ ಕಿಶನ್ ಅವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ತಮ್ಮ ತಂದೆಯವರ ನೆನಪುಗಳನ್ನೆಲ್ಲ ಹೊತ್ತು ಬಂದಿದ್ದಾರೆ. ಬೆಂಗಳೂರಿನ ಚಿತ್ರಮಂದಿರಗಳ ಭವ್ಯ ಇತಿಹಾಸವನ್ನು ನಮ್ಮ ಮುಂದೆ ಅನಾವರಣ ಮಾಡ್ತಾರೆ. ನಮಸ್ಕಾರ ಕಿಶನ್ ಅವರಿಗೆ.
ನಮಸ್ಕಾರ ಸರ್. ವೀಕ್ಷಕರಿಗೆಲ್ಲ ನಮಸ್ಕಾರ. ನನಗೆ ಈ ದಿವಸ ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಟೋಟಲ್ ಕನ್ನಡ ಮತ್ತು ಹರಿಹರಪುರ ಮಂಜುನಾಥ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ತಂದೆ ವಿಷಯ ಸಾಕಷ್ಟು ಹೇಳಂಥದ್ದಿದೆ.
ಹ್ಞೂ
ಅದರಲ್ಲೂ ಸಿನಿಮಾ ಥಿಯೇಟರ್ ವಿಷಯ ಬಂದರೆ ಅವ್ರ ಹೆಸರು ಭಾಳ ಇದು ತುಂಬ ಪಾಪ್ಯುಲರ್ ಆಗಿತ್ತು ಆಗಿನ ಕಾಲದಲ್ಲಿ.
ಹ್ಞೂ ಹೌದು.
ಅಂದರೆ ಈ ವಿಷಯ ನಾನು ನಾನು ನಮ್ಮ ತಂದೆ ಅಂತ ಹೇಳ್ತಾ ಇಲ್ಲ, ನಾನು ಅವರು ನಿರ್ಮಾಣ ಮಾಡ ಮಾಡಿದ್ದಂಥ ಸಿನಿಮಾ ಥಿಯೇಟರ್ಗಳ ಓನರ್ ಸುಮಾರು ಜನ ನಾನು ಮೀಟ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಅಂದರೆ ನಾನು ಒಬ್ಬ ಸಂಗೀತಗಾರನಾಗಿ ನಾನು ಅವ್ರನ್ನ ಇದು ಭೇಟಿ ಮಾಡೋಕ್ಕೆ ನನಗೊಂದು ಅವಕಾಶ ಸಿಕ್ತು.
ಹ್ಞೂ
ಸೊ ಹಾಗಾಗಿ ನನಗೂ ಒಂದು ಭಾಳ ಉತ್ಸಾಹದಿಂದ ನಾನು ಅವ್ರನ್ನೆಲ್ಲ ಮೀಟ್ ಮಾಡಿದಾಗ ಅವರು ಬಹಳ ಸಂತೋಷ ವ್ಯಕ್ತಪಡಿಸೋರು. ಓ, ನೀವು ನರಸಿಂಹನವ್ರ ಮಗನ ಅಂತೆಲ್ಲ ಹೇಳೋರು.
ಹ್ಞೂ ಹ್ಞೂ ಹಾಂ ಹಾಂ.
ಸೊ ಹಾಗಾಗಿ ಅವರು ಮ ನಿರ್ಮಾಣ ಮಾಡಿದ ಮಾಡಿದ್ದಂಥ ಅನೇಕ ಚಿತ್ರಮಂದಿರಗಳು.
ಅದೇ ಅದೇ ನಾನು ನಿಮ್ಮನ್ನು ನಮ್ಮ ಸಂದರ್ಶನಕ್ಕೋಸ್ಕರ ಕೇಳಿಕೊಂಡಾಗ ಹಾಲು ಜೇನು ರಾಮ್ಕುಮಾರ್ ಅವರ ಮೂಲಕ ನಿಮ್ಮ ಪರಿಚಯ ಆಯಿತು ನಮಗೆ.
ಹಾಂ, ಹೌದು ಹೌದು, ಅವರು ಕೂಡ ನಾನು ಭಾಳ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಾನು ನಿಮ್ಮ ಹತ್ರ ಮಾತಾಡುವಾಗಲೇ ನೀವು ಸಾಕಷ್ಟು ವಿಷಯವನ್ನು ಫೋನ್ನಲ್ಲಿ ಹೇಳಿದ್ದೀರಿ.
ಹೌದು,
ಆ ಒಂದು ವಿಚಾರಗಳನ್ನು ಕೇಳಿ ನನ್ನಲ್ಲಿ ಆಸಕ್ತಿ ಮೂಡಿದ್ರಿಂದಲೇ ನಾವು ನಿಮ್ಮನ್ನು ಒಂದು ಸಂದರ್ಶನಕ್ಕೋಸ್ಕರ ಕರೆದಿರೋದು.
ಸರಿ ಸರಿ, ಭಾಳ
ಮೊದಲನೇದಾಗಿ ಡಾಕ್ಟರ್ Rajkumar ಅವರ ವಾಸಗೃಹ, ಸದಾಶಿವನಗರದ ವಾಸಗೃಹ, ಅಲ್ಲಿಂದ ಪ್ರಾರಂಭ ಮಾಡೋಣ ಸರ್.
ಹಾಂ, ಇದು ಅದು ಹಾಂ, ಸರಿ ಸರಿ, ಖಂಡಿತ. ಸದಾಶಿವನಗರ್ನಲ್ಲಿ ಇದ್ದಿದ್ದಂಥ ಡಾಕ್ಟರ್ Rajkumar ಅವರ ಮನೆ, ಅವರು ವಾಸ ವಾಸಿಸುತ್ತಿದ್ದ ಮನೆ.
ಹ್ಞೂ
ಇದಕ್ಕೆ ಹಿಂದೆ ಅದು ಎ ವಿ ಮೇಯಪ್ಪನ್ ಅಂತ ಒಬ್ಬರು ಭಾಳ ಫೇ ಇದು A V M studio ಅವ್ರು ಅವ್ರದ್ದು ಅವ್ರದ್ದಾಗಿತ್ತದು ಮೊದಲು ಮನೆ.
A V M studio owner. ಹೌದು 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 ಹೌದು.
ಸೊ ಆ ಮನೆ ಇದು ಇಂಜಿನಿಯರಿಂಗು ನಮ್ಮ ತಂದೆನೇ ಮಾಡಿದ್ದು.
ಹಾಂ ಹಾಂ.
ಅಂದರೆ ಅವರು ಫ್ರೆಂಡ್ ಒಬ್ಬರು ಮೂರ್ತಿ ಅಂತಿದ್ದರು, ಅವರು ಜೊತೆಗಿದ್ದರು.
ಹ್ಞೂ ಹ್ಞೂ
ಅಂದರೆ because ಅವರು ಮೂರ್ತಿ ಅವರು ಸ್ವಲ್ಪ ಚೆಟ್ಟಿಯಾರ್ಸ್ ಎಲ್ಲ ಭಾಳ ಕಾಂಟ್ಯಾಕ್ಟ್ ಇತ್ತು.
ಹ್ಞೂ
ಸೊ ಹಾಗಾಗಿ ಅವರು ಒಂದು ಏನೋ ಒಂದು ಪ್ಲ್ಯಾನ್ ಆ ಥರ ಏನೋ ಮಾಡಿಕೊಟ್ಟಿದ್ರು.
ಹ್ಞೂ
ಅವರು ನಮ್ಮ ತಂದೆಗೆ ಫ್ರೆಂಡ್ ಆಗಿದ್ದರಿಂದ ಅವರು ಜೊತೆಯಲ್ಲೇ ಕರ್ಕೊಂಡು ಹೋಗೋರು. ನರಸಿಂಹ ನೀವೇ ನೋಡ್ಕೊತಾರೆ ಅಂತ ಅವ್ರಿಗೆ ಭಾಳ ಕಾನ್ಫಿಡೆನ್ಸು, ಇಂಜಿನಿಯರಿಂಗ್ ಎಲ್ಲ ಅವ್ರಿಗೆ ಬಿಟ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವರು ಆ ಮನೆ ಮಾಡಿದಾಗ ಅದೊಂದು ಸ್ವಲ್ಪ ಕೆಲವು ಅನುಭವಗಳೆಲ್ಲ ಹಂಚ್ಕೊಳ್ತಾ ಇದ್ರು ನನ್ನ ಹತ್ರ.
ಹ್ಞೂ
ಅದು ಅದು ಎಷ್ಟು ಚೆನ್ನಾಗಿದೆ ಅಲ್ಲಿ ಇದ್ದಿದ್ದು ಒಂದು ಮಣ್ಣು ಅಂದರೆ, ಒಂದೊಂದು ಬಾಂಡ್ಲಿ ಮಣ್ಣು ಐದೈದು ರೂಪಾಯಿಗೆ ಮಾರಿದಾರಂತೆ ಆಗಿನ ಕಾಲದಲ್ಲಿ ಎ ವಿ ಮೇಯಪ್ಪನವರು.
ಹ್ಞೂ ಓಹೋ ಹೋ.
ಸೊ ಇದನ್ನು ಇದನ್ನು ಅವರು ಅಷ್ಟು ಅಷ್ಟೇ ಒಂಥರ ಇದು ಉತ್ಸಾಹದಿಂದ ಆ ಇದು ಮನೆಯನ್ನು ಇದು ಕಟ್ಟಿಸಿದ್ರು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಸೊ ಅದು ಆ ಪ್ಲ್ಯಾನ್ ಮಾ ಆ ಮನೆ ಕಟ್ಟಿಸಿದಾಗ ಒಂದು ಮೇಲ್ಗಡೆ ಒಂದು ರ್ಯಾಂಪ್ ಇದೆ, ಕೆಳ ಕೆಳಗಡೆ ಒಂದು ಬೇಸ್ಮೆಂಟ್ ಎಲ್ಲ ಇದು ಇತ್ತು.
ಹಾಂ ಹಾಂ. ಇತ್ತು.
ಸೊ ಅದು ಅವರು ಮ ಇದು ಮದ್ರಾಸ್ನಲ್ಲೂ ಒಂದು ಇದು ಮನೆ ಇತ್ತು, ಪ್ಲಸ್ Studio ಇತ್ತು.
ಹ್ಞೂ ಹ್ಞೂ
ಅವ್ರಿಗೆಲ್ಲ ಸ್ವಲ್ಪ Studio ಸೆಟ್ಟೆಲ್ಲ ಸ್ವಲ್ಪ ಡಿಸೈನ್ ಮಾಡಿಕೊಟ್ಟಿದ್ರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಮನೆ ಡಿಸೈನಿಂಗ್ ಬಂದಾಗ ಅವ್ರಿಗೊಂದು ಒಳ್ಳೆಯ ಅವಕಾಶ ಸಿಕ್ತು.
ಹ್ಞೂ
ಆವಾಗೆಲ್ಲ ಒಂಥರ ದುಡ್ಡಿಗೆ ಪ್ರಾಮುಖ್ಯತೆ ಕೊಡ್ತಾ ಇರಲಿಲ್ಲ, ಹೆಚ್ಚಿನ ಒಂಥರ ಈ ಕ್ವಾಲಿಟಿ ಆಫ್ ವರ್ಕ್ ಅಂತಾರಲ್ಲ.
ಹೌದು ಹೌದು ಹೌದು.
ಸೊ ಏನು ಕೆ ಅವರು ಏನು ಕೆಲಸ ತೊಗೊಂಡ್ರೇನೋ ಅದನ್ನು ಅಷ್ಟೇ ಇದು ನಿಷ್ಠೆಯಿಂದ ಇದು ನಿರ್ವಹಿಸ್ತಾ ಇದ್ರು.
ಹ್ಞೂ ಹ್ಞೂ
ಸೊ ಆ ಮನೆ ಮಾಡೋವಾಗ ಒಂದು ಅನುಭವ ಏನು ಹಂಚ್ಕೊಂಡ್ರು ಅಂದರೆ, ಎ ವಿ ಮೇಯಪ್ಪನವರು ಒಂದ್ಸಲ ಕೇಳಿದ್ರಂತೆ, ನರಸಿಂಹನವರೇ, ಇವ ಇವಾಗ ನಾನು ರೈಲಿಂಗ್ ಮೇಲೆ ಹೀಗೆ ಕೈ ಹೀಗೆ ಕೈ ಇಡ್ತೀನಿ, ಅದು ಯಾವ ರೀತಿ ಕಾಣುತ್ತೆ, ನನಗೆ ನೀವು ಇಮ್ಮಿಡಿಯೇಟಾಗಿ ಇದು ಸ್ಕೆಚ್ ಮಾಡಿ ತೋರಿಸಿ ಅಂತ.
ಹ್ಞೂ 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 ಹ್ಞೂ
ಸೊ ಇದು ಅವ್ರಿಗೊಂದು ಚಾಲೆಂಜ್ ಆಗಿತ್ತು.
ಹ್ಞೂ
ಯಾಕೆಂದರೆ ಜನರಲಿ ಆರ್ಕಿಟೆಕ್ಟ್ ಆಗಲಿ ಇಂಜಿನಿಯರ್ ಆಗಲಿ ಅವರೆಲ್ಲ ಅವರು ಪ್ಲ್ಯಾನ್ ಕೊಟ್ಬಿಡ್ತಾರೆ, ಆಮೇಲೆ ಅದು ಅದ್ರ ಪಾಡ್ಗೆ ಅದು ಹೋಗ್ತಾ ಇರುತ್ತೆ, ಸೈಟ್ ವಿಸಿ ಇದು ಸೈಟ್ ವಿಸಿಟ್ ಮಾಡ್ಕೊ ಇದು ವಿಸಿಟಿಂಗ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿ ಆಗೋದ್ರಿಂದ ಅವ್ರಿಗೊಂದು ಒಂದು ಒಳ್ಳೆ ಅವಕಾಶ ಸಿಕ್ತು. ಸೊ ಅವರು ಇಮಿಡಿಯೇಟಾಗಿ ಇದು ಸ್ಕೆಚ್ ಮಾಡಿ ತೋರಿಸ್ತಂತೆ, ನೋಡಿ ಈ ಥರ ಬರುತ್ತೆ ಅಂತ.
ಹ್ಞೂ ಹ್ಞೂ
ಇನ್ನೂ ರೈಲಿಂಗೇ ಹಾಕಿರಲಿಲ್ಲ.
ಹಾಂ ಹಾಂ
ಸೊ ಅವ್ರಿಗೆ he wanted to know the the creativity, ಯಾವ ರೀತಿ ಬ ಇದು ಕಾಣುತ್ತೆ, ಆ ಇಮ್ಯಾಜಿನೇಷನ್ ಬೇಕಾಗಿತ್ತು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ ಒಂದು ಇಂಜಿನಿಯರ್ಸು ಇಂಜಿನಿಯರ್ ಆಗಲಿ ಒಂದು ಆರ್ಕಿಟೆಕ್ಟ್ ಆಗಲಿ ಆಗಿನ ಕಾಲದಲ್ಲಿ ಅಷ್ಟೊಂದು ಒಂದು ಶ್ರದ್ಧೆಯಿಂದ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಸೊ ಅದು ಅವರು ಅದು ಚಾಲೆಂಜಾಗಿ ತೊಗೊಂಡು ಆ ಮನೇನ ಫುಲ್ ಪೂರ್ತಿ ಕನ್ಸ್ಟ್ರಕ್ಷನ್ ಎಲ್ಲ ಇದು ಆದಮೇಲೆ ಅದಾದಮೇಲೆ ಮೇಯಪ್ಪನ ಸುಮಾರು ವರ್ಷಗಳಿದ್ದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ನೋಡಿ ಅದು ಋಣ ಯಾರು ಅವ್ರಿಗಿಲ್ಲ, ಮೇಯಪ್ಪನವ್ರಿಗೆ, ಡಾಕ್ಟರ್ Rajkumar ಅವ್ರಿಗೆ ಇದ್ದಿದ್ದದು ಆ ಮನೆ ಅಂತ ಅನಿಸುತ್ತೆ.
ಹ್ಞೂ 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 ಹೌದು.
ಸೊ ಹಾಗಾಗಿ ಅವ್ರಿಗೆ ಆ ಸಂದರ್ಭಾನುಸಾರೇಣ ಅವಾಗ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಆ ಮನೆ ತೊಗೊಂಡ್ರು.
ಹ್ಞೂ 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 ಹ್ಞೂ
ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಹನ್ನೆರಡೂವರೆ ಲಕ್ಷಕ್ಕೆ ತೊಗೊಂಡ್ರು ಅಂತ, ಹನ್ನೆರಡೂವರೆ ಲಕ್ಷಕ್ಕೆ ಅಂತ.
ಹನ್ನೆರಡೂವರೆ ಲಕ್ಷ. ಹ್ಞೂ ಹ್ಞೂ
ಸೊ ಸದಾಶಿವನಗರ ಅಂದರೆ ಒಂದು ಒಳ್ಳೆ ಅದು ಪಾಶ್ ಏರಿಯಾ ಅದು, ಅಂತ ಅಂಥ ಒಳ್ಳೆ ಏರಿಯಾ ನಾವು ಇದು ನೋಡೋಕ್ಕೆ ಆಗಲ್ಲ, ಸ ಅಷ್ಟು ಅಷ್ಟು ಚೆನ್ನಾಗಿದೆ.
ಹೌದು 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 ಹೌದು. ಹ್ಞೂ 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 ಹ್ಞೂ
ಸೊ ಅಂಥದ್ರಲ್ಲೂ ಅದು ಭಾಳ ಇದು ದೊಡ್ಡ ಸೈಟು, ಆಮೇಲೆ ದೊಡ್ಡ ಮನೆ ಆಗಿದ್ದರಿಂದ ಇವ್ರಿಗೆ ಅಲ್ಲಿ ಋಣ ಇತ್ತು, ಇವ್ರಿಗೆ ಲಭ್ಯ ಇತ್ತು.
ಹ್ಞೂ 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 ಹೌದು.
ಸೊ ಅದು ಇವ್ರಿಗೆ ಸೇರ್ತದೆ. ಸೊ ಅದೊಂದು ಭಾಳ ಸಂತೋಷವಾದ ವಿಷಯ. ನಮಗೆ ಈ ವಿಷಯ ಗೊತ್ತಾಗೋದಕ್ಕೆ ಸ್ವಲ್ಪ ಟೈಮ್ ತೊಗೊತಾರೆ. ನಾವೆಲ್ಲ ಚಿಕ್ಕವರು ಆವಾಗ ಏನೋ ಹೆಚ್ ಕೆ ಅವ್ರನ್ನ ಕೇಳ್ತಾ ಇರಲಿಲ್ಲ ನಮ್ಮ ತಂದೆನ.
ಹ್ಞೂ
ಬಟ್ ಅವರು ಒಂದ್ಸಲಿ ಆ ಕಡೆ ಹೋದಾಗ ನೋಡಿ ಇಲ್ಲೊಂದು ನಾನು ಮನೆ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದು ನಾವು ಯಾರು ಅಂತ ಗೊತ್ತಾಗಿಲ್ಲ. ಆಮೇಲೆ ಅವ್ರು ಒಳಗೆ ಹೋಗಿ ಬಂದರು, ಅವರು Rajkumar ಅವ್ರು ಸಿಗಲಿಲ್ಲ, ಅದೇನೋ ಶೂಟಿಂಗ್ ಹೋಗಿದ್ರು ಅಂತೇನೋ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಮಗೆ ಆಮೇಲೆ ಹೇಳಿದ್ರು ಅವ್ರು, ಈ ಥರ Rajkumar ಅವ್ರು ಮನೆ ತೊಗೊಂಡಿದ್ದಾರೆ, ಈ ಥರ ನಾನೇ ಮಾಡಿದ್ದು ಅಂತ ಎಲ್ಲ ಡೀಟೇಲ್ ಹೇಳಿದ್ರು.
ಹ್ಞೂ ಹ್ಞೂ
ಸೊ ಇದು ಅದು ಮನೆಗಳ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಮನೆಗಳು ನಮ್ಮ ತಂದೆ ಸುಮಾರು ಮಾಡಿದ್ದಾರೆ.
ಅಲ್ಲ, ಆ ಮನೆ ಇದು ಕಟ್ಟೋಕ್ಕೆ ಮುಂಚೆ ಆ ಮಣ್ಣನ್ನು ಐದು ರೂಪಾಯಿಗೆ ಮಾರಿದ್ರು ಅಂದ್ರಲ್ಲ, ಅದೇನು ಮಣ್ಣು, ಕೆಂಪು ಮಣ್ಣು ಚೆನ್ನಾಗಿತ್ತು ಅಂತ.
ಹಾಂ ಹಾಂ ಕೆಂಪು ಮಣ್ಣು, ಹೌದು ಕೆಂಪು ಮಣ್ಣು ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು, ಅದನ್ನ ಉಪಯೋಗಿಸ್ಕೋಬೋದು ಅಂತ ಅದು ಐದು ರೂಪಾಯಿಗೆ ಒಂದು ಒಂದೊಂದು ಬಾಟ್ಲಿ ಥರ ಮಾರಿದ್ರು.
ಹಾಂ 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 ಹ್ಞೂ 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 ಹ್ಞೂ
ಅಷ್ಟೊಂದು ಅದು ಲೆವೆಲ್ ಸಿಗಬೇಕಾಗಿತ್ತಲ್ಲ ಅವ್ರಿಗೆ. ಸೊ ಅದು ತೆಗೆದಾಗ ತುಂಬ ಮಣ್ಣು ಬಂತು.
ಹಾಂ ಹಾಂ
ಸರಿ ಏನು ಮಾಡೋದು, ಬೇರೆಯವರಾಗಿದ್ದರೆ ಸರಿ ಒಂದು ಟೆಂಪೋ ಲೋಡ್ ಮಾಡಿಬಿಟ್ಟು ಕಳಿಸ್ಬಿಡ್ತಾರೆ ಎಲ್ಲ, ಆವಾಗ ಬೆಲೆ ಇರಲ್ಲ.
ಹ್ಞೂ ಹೌದು, ಆವಾಗೆಲ್ಲ ಏನು ಮಣ್ಣಿಗೆ ಬೆಲೆ ಇರಲಿಲ್ಲ.
ಬಟ್ ಅದು ಬಾ ಭಾಳ ಚೆನ್ನಾಗಿದ್ದಿದ್ರಿಂದ ವ್ಯಾಪಾರ ಬುದ್ಧಿ.
ಚೆಟ್ಟಿಯಾರ್ ವ್ಯಾಪಾರ ಬುದ್ಧಿ. ಹಾಂ
ಸೊ ಹಾಗಾಗಿ ಅವ್ರು ಅದನ್ನೂ ಕೂಡ ಬಿಡಲಿಲ್ಲ ಅಂತ ಒಂದು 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 ಕೂಡ ಲೆಕ್ಕದಲ್ಲಿ ಒಂದು ಐದು ರೂಪಾಯಿ ಅಂತ ಆ ಥರ ಫಿಕ್ಸ್ ಮಾಡಿಬಿಟ್ಟು ಮಾರಿದ್ರು ಅಂತ ಇದನ್ನು ಸುಮಾರು ಸಲ ಹೇಳೋರು ನಮ್ಮ ತಂದೆಯವರು.
ಹ್ಞೂ ಹ್ಞೂ ನೋಡಿ, Rajkumar ಅವರು ಕನ್ನಡ ಚಿತ್ರರಂಗದಲ್ಲಿ ನೆಲೆ ನಿಂತಿದ್ದು A V N A V M ಸ್ಟು ಪ್ರೊಡಕ್ಷನ್ನಿಂದನೇ.
ಹಾಂ, productions, ಹೌದು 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 ಕರೆಕ್ಟ್.
ಬೇಡರ ಕಣ್ಣಪ್ಪ ಮೊದಲ ಚಿತ್ರ. ಅವರು ಮದ್ರಾಸ್ನಲ್ಲೇ ಮನೆ ಮಾಡ್ಕೊಂಡಿದ್ರು.
ಹ್ಞೂ ಹೌದು,
ಮತ್ತೆ ಕನ್ನಡ ನಾಡಿಗೆ ಬಂದು ನೆಲೆ ನಿಲ್ಲೋದಕ್ಕೂ ಎ ವಿ ಮೇಯಪ್ಪನವ್ರ ಮನೆಯೇ ಒಂದು ಆಶ್ರಯ ಆಯಿತು ಅವರಿಗೆ.
ಆಶಯ ಆಯಿತು.
ಒಂದು ಯೋಗ ಯೋಗ ಅಂತ ಹೇಳ್ಬೋದು ಇದನ್ನ.
ಹೌದು, ಯೋಗ ಅದು ಎಲ್ರಿಗೂ ಸಿಗಲ್ಲ, ಅಂಥ ದೊಡ್ಡ ನಟರಿಗೆ ಮಾತ್ರ ಸಿಗೋದು.
ಹ್ಞೂ ಹಾಂ
ಅವರು ಒಂಥರ ನನಗಂತೂ ಅವ್ರನ್ನ ಕಂಡ್ರೆ ಭಾಳನೇ, ಯಾವತ್ತಿದ್ರೂ ನನ್ನ ಅಭಿಮಾನ ಕಮ್ಮಿ ಆಗಲ್ಲ ಅವ್ರ ಮೇಲೆ.
ಹ್ಞೂ
ಇದೆ ನಾನೇ ಸ್ಪೆಷಲ್ ಅಲ್ಲ, ಬಾ ಎಲ್ಲರೂ ಅವ್ರನ್ನ ಪ್ರೀತಿಸೋದ್ರಿಂದ ಅದು ನೀವು ಹೇಳೋ ಮಾತು ಭಾಳನೇ ನಿಜ.
ಹ್ಞೂ ಹ್ಞೂ
ಅವರು ಅವ್ರಿಗೆ ಅದು ಯೋಗ ಆಯಿತು, ಆ ಮನೆ ಸಿಕ್ತು. ಅಲ್ಲೋ ಇದು ಸುಮಾರು ಅವ್ರು ಇರೋ ತನಕ ಆ ಮನೆಯಲ್ಲಿದ್ದರು. ಆಮೇಲೆ ಇತ್ತೀ ಇತ್ತೀಚೆಗೆ ಅವರು ಅದೇ ಅವ್ರ ಮಕ್ಕಳು ಕಟ್ಕೊಂಡಿದ್ದಾರೆ ಅಲ್ಲಿ ಅದೇ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಮನೆ ವಿಷಯಕ್ಕೆ ಬಂದಾಗ ಸುಮಾರು ಮನೆಗಳು ಮಾಡಿದ್ದಾರೆ.
ಹ್ಞೂ
B P L managing director Nambiar ಅಂತ ಇದ್ದಾರೆ, ಅವ್ರ ಮನೆಯೂ ನಮ್ಮ ತಂದೆನೇ ಮಾಡಿದ್ದು.
ಹಾಂ
ಅದು ಆಲಿಯಾಸ್ಕರ್ ರೋಡ್ನಲ್ಲಿ ಇವ ಇವತ್ತಿಗೂ ಇದೆ ಅದು.
ಹ್ಞೂ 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 ಹ್ಞೂ
ಆದರೆ ಅದನ್ನು I think ಅವರು ಮಕ್ಕಳೆಲ್ಲ ಎಲ್ಲ ಒಳ್ಳೊಳ್ಳೆ ಕೆಲಸ ಇದರ ಎಸ್ಟಾಬ್ಲಿಷ್ ಆಗಿರೋದ್ರಿಂದ ಇವಾಗ ಅದು ಯಾವುದೋ ಒಂದು ಬ ಇದು ಬ್ರೈಟ್ ಕಿಡ್ಸ್ ಅಂತನೋ ಯಾವುದೋ ಅಥವಾ ಯಾವುದೋ ಒಂದು ಸಮ್ ನರ್ಸರಿ ಸ್ಕೂಲ್ ಥರ ಯಾವುದೋ ನಡ್ಸೋಕೆ ಕೊಟ್ಬಿಟ್ಟಿದ್ದಾರೆ ಅದು.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಸೊ ಹಾಗಾಗಿ ಅವರು ಮ್ಯಾನೇಜಿಂಗ್ ಡೈರೆಕ್ಟರ್ ಮನೆಯಲ್ಲಿ B P L managing director, ಯಾಕಂದರೆ ಬಿ ಪಿ ಎಲ್ ಸಂಸ್ಥೆ ಮಾಡಿದ್ದೇ ನಮ್ಮ ತಂದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಬಿ ಪಿ ಎಲ್ ಅಂದರೆ ಸ್ವಲ್ಪ ಹೆಸರು ಇತ್ತು ಅಂತ, British Physical Laboratories.
ಹೌದು ಹೌದು ಹೌದು. ಹ್ಞೂ
The old Madras ರೋಡ್ನಲ್ಲಿ ಎಲೆಕ್ಟ್ರಾನಿಕ್ ಪ್ರೈವೇಟ್ ರಿಸರ್ಚ್ ಲಿಮಿಟೆಡ್ ಅಂತ ಒಂದಿದೆ.
ಹ್ಞೂ
ಸೊ ಅದನ್ನು ಇದು ಇಂಜಿನಿಯರಿಂಗ್ ಕೆಲಸ ಡಿಸೈನ್ ಎಲ್ಲ ಇವರೇ ಮಾಡಿದ್ದು.
ಹ್ಞೂ ಹ್ಞೂ
ಇಲ್ಲಿಂದ ಇದು ಸ್ಕೂಟ್ರ್ನಲ್ಲಿ ಬ್ಯಾ ಅವಾಗ ಲ್ಯಾಮ್ ಒಂದು ಲ್ಯಾಮ್ರೇಟಾ ಸ್ಕೂಟ್ರ್ ಇಟ್ಕೊಂಡಿದ್ರು.
ಹ್ಞೂ
ಅದು ಆ ಸ್ಕೂಟ್ರು ಅವ್ರಿಗೆ ಅದೇನೋ ಅದು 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 ಬಂದಿದ್ದೇ ಒಂದು ಒಂದು
ಯೋಗ ಯೋಗ
ಬೇರೆ ಹಾಂ ಬೇರೆ ರೀತಿ ಅದು. ಯಾಕಂದರೆ ಎಲ್ಲರೂ ಶೋರೂಮ್ನಲ್ಲಿ ತೊಗೊಳೋದು ತೊಗೊಳೋದು ಅಭ್ಯಾಸ ಇತ್ತು.
ಹ್ಞೂ
ಆದರೆ ಅವ್ರಿಗೆ ಯಾರೋ ಒಬ್ಬರು ಮಿಲಿಟ್ರಿ ಫ್ರೆಂಡ್ ಇದ್ದರು ಒಬ್ಬರು ಆರ್ಮಿನಲ್ಲಿ.
ಹ್ಞೂ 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 ಹ್ಞೂ
ಆತ ಪ ಇದು ಸ ಇದು I think ಮಿಲಿಟ್ರಿನೋ ಅಥವಾ ಸಾರಿ ಪೈಲಟ್ ಆಗಿದ್ದರು ಪೈಲಟ್ ಆಗಿದ್ದರು.
ಹಾಂ ಹಾಂ
ಸೊ ಹಾಗಾಗಿ ಆತ ಯಾವುದೋ ಒಂದು ಸಂದರ್ಭದಲ್ಲಿ ಅವ್ರು ಹೋಗ್ಬಿಟ್ರಂತ ಅದು ಆ ಸ್ಕೂಟ್ರ್ ಹಾಗೆ ಇತ್ತು, ಅದನ್ನು ಇವರು ತೊಗೊಂಡ್ರು.
ಹ್ಞೂ
ಸೊ ಅವರು ಆ ಸ್ಕೂಟ್ರನ್ನ ತೊಗೊಂಡು ಅವತ್ತಿಂದ ಅದು ಅದನ್ನೇ ಉಪಯೋಗಿಸೋರು.
ಹ್ಞೂ
ಸೊ ಅದರಲ್ಲಿ ಅವರು ಸುಮಾರು ಓಲ್ಡ್ ಮೆಡ್ರಾಸ್ ರೋಡ್ನಲ್ಲಿ ಇದು ಬೆ ಇದು ನಮ್ಮ ಮನೆ ಇದ್ದಿದ್ದು ಮಲ್ಲೇಶ್ವರಮ್, ಮಲ್ಲೇಶ್ವರಮಿಂದ ಅಲ್ಲಿ ತನಕ ದಿನಾ ಹೋಗೋರು.
ಹ್ಞೂ ಹ್ಞೂ
ಹೋಗ್ಬಿಟ್ಟು ಇದ ಅದ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬರೋರು. ಸೊ ಆ ಕಂಟ್ರಾಕ್ಟ್ರು ಅದಕ್ಕೆ ಆ ಅದಕ್ಕೆ contractor M M and sons ಅಂತ, ಎಮ್ ಮುನಿ ವೆಂಕಟಪ್ಪ ಆ್ಯಂಡ್ ಸನ್ಸ್ ಅಂತ.
ಹ್ಞೂ
ಅವರು ಆಗಿನ ಕಾಲದಲ್ಲಿ ಭಾಳ ಫೇಮಸ್ ಅವರು.
ಹಾಂ
ಈ ವಿಧಾನಸಭಾ ವಿಧಾನಸೌಧ ಲೆಜಿಸ್ಲೇಚರ್ ಹೋಮ್ ಇದೆ ನೋಡಿ, ಅದನ್ನೆಲ್ಲ ಅವರೇ ಇದು ಕಂಟ್ರಾಕ್ಟಿಂಗ್ ಮಾಡಿದ್ದು ಅದು.
ಹ್ಞೂ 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 ಹ್ಞೂ
ಆಮೇಲೆ ಈ ಸಿನಿಮಾ ಥಿಯೇಟರ್ಸು, ಸೊ ಆ ಸಿನಿಮಾ ಥಿಯೇಟರ್ಸಿಗೆ ಬರ್ತೀನಿ ನಾನು ಇವಾಗ ವಿಷಯಕ್ಕೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಸೊ ಅವರು ಏನೋ ಅವ್ರದ್ದು ವಿಶಿಷ್ಟತೆ ಅಂದರೆ ಒಂದು ಬ ಒಳ್ಳೆ ಮೇಸ್ತ್ರಿ ಇದ್ದ ಅವ್ರ ಹತ್ರ.
ಹ್ಞೂ
ಅವನು ಎಷ್ಟು ಪ್ರತಿಭಾವಂತ ಅಂದರೆ ಪ್ಲ್ಯಾನ್ಗಳೆಲ್ಲ ಓದೋನು.
ಹ್ಞೂ ಹ್ಞೂ
ಈಗಿನ ಕಾಲದಲ್ಲಿ ಮೇಸ್ತ್ರಿಗಳಿಗೆ ಅಷ್ಟೊಂದು ತಾಳ್ಮೆ ಇದೆಯೋ ಅಥವಾ ಗೊತ್ತಾಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ.
ಹ್ಞೂ
ಪ್ಲ್ಯಾನ್ಗಳು ಓದ್ಬಿಟ್ಟು ಇಂಜಿನಿಯರ್ಗೆ ಹೇಳ್ಬಿಡೋನು, ಇದು ಸರಿ ಇಲ್ಲ ಸರ್, ಆಗಲ್ಲ ಅಂದ್ಬಿಡೋನಂತೆ.
ಹ್ಞೂ ಹ್ಞೂ
ಇದು ಅದು ಅದರದ್ದು ಒಂದು ಇನ್ಸ್ಟೆನ್ಸ್ ನಾನು ಹೇಳ್ತೀನಿ. ಅದು ಯಾವ ಥಿಯೇಟ್ರ್ನಲ್ಲಿ ಆ ಥರ ಆಯಿತು ಅಂದರೆ ಅಂದರೆ ನಮ್ಮ ತಂದೆ ಮಾಡಿದ್ದಲ್ಲ, ಬೇರೆ ಇನ್ನೊಬ್ಬರು ಇಂಜಿನಿಯರ್ಗೆ ಆ ಥರ ಪ್ಲ್ಯಾನ್ ನೋಡ್ಬಿಟ್ಟು ಇದು ಆಗದೆ ಆಗದೇ ಇಲ್ಲ ಅಂತ ಹೇಳ್ಬಿಡ್ತಾ ಇದ್ದ ಅವನು, ಆ ಮೇಸ್ತ್ರಿ ಟ್ರಸ್ ಟ್ರಸ್ ಕೋರ್ಸೋದ್ರಿಂದ ಆಗಲಿ ಯಾವುದರಿಂದ ಆಗಲಿ.
ಹ್ಞೂ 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 ಹ್ಞೂ
ಸೊ ಇದು B P B P L factory ಅದು ಸುಮಾರು ಒಂದು ಭಾಳ ದೊಡ್ಡ ಇದು ಪ್ರಾಜೆಕ್ಟ್ ಅದು.
ಹ್ಞೂ
ಸೊ ಅದು ನಡೀತಾ ಇತ್ತು. ಆಮೇಲೆ ಅವರು ನಂಬಿಯಾರವ್ರಿಗೆ ಅವ್ರಿಗೆ ಗೊತ್ತಿತ್ತು ದಟ್ ಇವರೆಲ್ಲ ತುಂಬ ಇದು ದೊಡ್ಡ ಪ್ರಾಜೆಕ್ಟ್ಸ್ ಮಾಡಿದ್ದಾರೆ ಅಂತ. ಸೊ ಅವ್ರಿಗೇನೆಂದರೆ ಒಂದು ಒಳ್ಳೆ ಇಂಜಿನಿಯರ್ ಆಗಲಿ ಆರ್ಕಿಟೆಕ್ಟ್ಗೆ ಇಂಟ್ರೆಸ್ಟ್ ಮಾಡಿಬಿಟ್ರೆ ಕೆಲಸನ ಕೊಟ್ಬಿಟ್ರೆ ತೊಂಬತ್ತು ಪರ್ಸೆಂಟ್ ಮುಗೀತು ಅವ್ರದ್ದು ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಅಂತ ಆ ಥರ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಅದು ಆ ಥರ ಎಲ್ಲ ಇದು ಇದು ಫ್ಯಾಕ್ಟ್ರಿಗಳು ಇದೆಲ್ಲ ನಡ್ಕೊಂಡು ಬಂತು.
ಹಾಂ ಹಾಂ. ಈ ಸಂಚಿಕೆಯಲ್ಲಿ ನಾವು ಪ್ರಮುಖವಾಗಿ rajkumar ಅವರ ಮನೆ ಬಗ್ಗೆ ಮಾತಾಡ್ತಿರೋದ್ರಿಂದ rajkumar ಅವರನ್ನು ನೀವು ಭೇಟಿ ಮಾಡಿದ್ರಾ?
ಹಾಂ ಸರಿ. ನಾನು ಭೇಟಿ ಅಂದರೆ ನನಗೆ ಅವ್ರಿಗೆ ನೋಡೋದಕ್ಕೆ ಅವಕಾಶ ಸಿಕ್ತು, ಒಂದು ಶೇಕ್ ಹ್ಯಾಂಡ್ಸ್ ಕೊಟ್ಟೆ ಅಷ್ಟೇ ತವರ. ನಾನು ಭಾಳ ಚಿಕ್ಕವನು ಆವಾಗ, ನಾನು ಸ್ಕೂಲಲ್ಲಿದ್ದೆ, ನನಗೆ ಅವ್ರ ಹತ್ರ ಮಾತಾಡ್ಸೋಕ್ಕೆ ಆಗಲಿಲ್ಲ.
ಹ್ಞೂ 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 ಆಗಲಿಲ್ಲ.
ಅದು ಒಂದು ಶೂಟಿಂಗ್ ಅಂತ ಯಾವುದೋ ಒಂದು ನಮ್ಮ ಸ್ಕೂಲ್ನಲ್ಲೇ ಆಗಿತ್ತು, ದೇವತಾ ಮನುಷ್ಯ ಅಂತ ಒಂದು ಶೂಟಿಂಗ್. ಸೊ ಆ ಸಂದರ್ಭದಲ್ಲಿ ಎಲ್ಲ ಮಕ್ಕಳಿಗೂ ಶೇಕ್ ಹ್ಯಾಂಡ್ಸ್ ಕೊಡೋರು ಅವರು.
ಹಾಂ ಹಾಂ. ಹ್ಞೂ ಹ್ಞೂ
ಅವರು ಅವರು ಒಂದು ಒಂದು ರೀತಿ ತನಗೆ ಇಂಪಾರ್ಟೆನ್ಸ್ ಕೊಡೋದು, ಬೇರೆ ಆಮೇಲೆ ನೋಡೋಣ ಆ ರೀತಿ ಇರಲಿಲ್ಲ.
ಹ್ಞೂ ಹ್ಞೂ
ಮಕ್ಕಳೆಲ್ಲ ಬಂದಾಗ ಎಲ್ಲರಿಗೂ ಒಂದು ಒಂದು ರೀತಿಯೇ ಇದು ಈಕ್ವಲ್ ಆಗಿ ಇದು ಮಾಡೋ ಮಕ್ಕಳ ಜೊತೆ ಬರ ಬೆರೆತ್ಬಿಡೋರು.
ಹ್ಞೂ <laughs> ಮಕ್ಕಳ ಜೊತೆ ಮಕ್ಕಳಾಗ್ಬಿಡ್ತಾಯಿದ್ರು. ಹ್ಞೂ ಹ್ಞೂ. ನಿಮ್ಮ ತಂದೆಯವರು ಹೋಗಿ ಬರ್ತಾಯಿದ್ರಾ ಅವ್ರ ಮನೆಗೆ?
ಸೊ ನಮಗೆ ಇಲ್ಲ ಇಲ್ಲ ಅವ್ರು ಹೋಗ್ತಿರಲಿಲ್ಲ.
ಹ್ಞೂ.
ಬಟ್ ಅವರು ನೋಡಿದಾರಂತೆ, ಇನಾಗ್ರೇಷನ್ಗೆಲ್ಲ ಬರ್ತಾಯಿದ್ರು ಅಂತ ನೋಡಿದ್ದಾರೆ.
ಹಾಂ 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 ಹಾಂ. ಚಿತ್ರಮಂದಿರಗಳ ಜೊತೆ ನಂಟಿದ್ದಿದ್ದರಿಂದ ಎಷ್ಟೋ ಸಂದರ್ಭದಲ್ಲಿ ನೋಡುವಂಥ ಅವಕಾಶ ಸಿಗ್ತಾಯಿತ್ತು.
ನಂಟಿದ್ದಿದ್ದರಿಂದ ನೋಡೋಂಥ ಅವಕಾಶ ಸಿಗ್ತಾಯಿತ್ತು.
ಹ್ಞೂ.
ಯಾಕೆಂದರೆ ಅವರು ಅವ್ರಿಗೇನೆಂದರೆ ಒಂದು ಒಂದು ರೀತಿ ಯಾರಾದರೂ ಒಂದು ಇಂಟ್ರಡ್ಯೂಸ್ ಮಾಡಿದ್ರೆ ಅವ್ರು ಆವಾಗ ಮಾತಾಡಿ ಇದು ಮಾಡ್ತಾಯಿದ್ರು, ಭಾಳ ಒಂದು ರೀತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು.
ಹಾಂ ಹಾಂ. ತಾವಾಗೇ ಹೋಗ್ತಾ ಇರಲಿಲ್ಲ.
ತಾವಾಗೆ ತಾವು ಹೆಚ್ಚಿಗೆ ಹೋಗ್ತಾ ಇರಲಿಲ್ಲ. ಅದು ಅವ್ರು ಸ್ವಲ್ಪ ಅವ್ರ ನೇಚರ್ ಅದು ಆ ಥರ.
ಹಾಂ ಹಾಂ. ಹ್ಞೂ
ಅದು ಅದರಲ್ಲೂ ಸಿನಿಮಾ ಥಿಯೇಟ್ರ್ಗಳ ಬಗ್ಗೆ ಬಂದಾಗ ಆವಾಗ ನಾನು ಸ್ವಲ್ಪ ಹೇಳ್ತೀನಿ ನಿಮಗೆ ಡೀಟೇಲಾಗಿ ಯಾರ್ಯಾರನ್ನ ಅವರು ಮೀಟ್ ಮಾಡ್ತಾಯಿದ್ರು, ಯಾರ್ಯಾರು ಅಲ್ಲಿಗೆ ಬರ್ತಾಯಿದ್ರು, ಸೊ ಯಾರ್ಯಾರು ಪರಿಚಯ ಇತ್ತು ಅವ್ರಿಗೆ ಅಂತ ಎಲ್ಲ.
ಹ್ಞೂ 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 ಹ್ಞೂ
ಬಟ್ ಎಷ್ಟೇ ಅವರು ಎಷ್ಟೇ ಯಾರೇ ಎಂಥ ನಟರೇ ಆಗಲಿ ಅಥವಾ ಎಂಥ ನಿರ್ದೇಶಕರಾಗಲಿ ಎಷ್ಟೇ ಪರಿಚಯ ಇದ್ರೇನೋ ಅವರು ಒಂಥರ ಅವರು ತಮ್ಮ ಪ್ರೊಫೆಷನ್ನಲ್ ಪ್ರೊಫೆಷನಲ್ಲಿ ಹೋಗ್ತಾಯಿದ್ರು.
ಹ್ಞೂ ಹಾಂ
ಅಂದರೆ ಔಟ್ ಆಫ್ ಇದು ಯಾವುದು ಹೋಗ್ತಾ ಇರಲ್ಲ, ಔಟ್ ಆಫ್ ಬೌಂಡ್ಸ್ ಆಗಲಿ ಅದು ಇದಾಗಲಿ.
ಹಾಂ ಹಾಂ. ವೃತ್ತಿಗೆ ಎಷ್ಟು ಬೇಕೋ ಅಷ್ಟೇ.
ಹಾಂ, ವೃತ್ತಿಗೆ ಎಷ್ಟು ಬೇಕೋ ಅಷ್ಟೇ ಆ ಥರ ಮಾಡ್ತಾಯಿದ್ರು. ಆದರೆ ಆಗಿನ ಕಾಲದವರು ನನಗೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಆಗಲಿ, ಒಂದು ಒಬ್ಬರು ತಂತ್ರಜ್ಞ ತಂತ್ರಜ್ಞ ಅವರಾಗಲಿ ಅಥವಾ ಒಬ್ಬರು ಆರ್ಕಿಟೆಕ್ಟ್ ಆಗಲಿ ಇಂಜಿನಿಯರ್ ಆಗಲಿ, ಆ ಅವರು ಮಾತಾಡ್ತಾ ಇದ್ದ ರೀತಿ ನಾನು ಅದು ಇವಾಗ ನನಗನ್ಸುತ್ತೆ ನಮಗೂ ಅದು ಆ ಥರ ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರ ಒಂದು ಅವರು ಒಂದು ಸ್ನೇಹ ಆಗಲಿ, ಒಂದು ಒಂದು ಅಪ್ರೋಚ್, ಅವರು ಯಾವ ರೀತಿ ಅದನ್ನು ತೊಗೊಂಡೋಗ್ತಾಯಿದ್ರು, ಒಂದು ಹಾಸ್ಯ ಆಗಲಿ, ನಮ್ಗೆ ಆ ರೀತಿ ಮಾತಾಡೋಕ್ಕೂ ಬರೋಲ್ಲ.
ಹ್ಞೂ ಹಾಂ ಹಾಂ. <laughs>
ನಮಗೆ I feel ಈ ಈ ನಮ್ಮ ಜನ್ರೇಷನ್ ಅವ್ರಿಗೆ ಎಲ್ಲ ಭಾಳ ಬೇರೆ ಥರ ನಡೀತಾ ಇದೆ.
ಹ್ಞೂ
ಅದಕ್ಕೆ ನನಗೆ ಆಗಿನ ಕಾಲದವ್ರು ನೋಡಿದ್ರೆ ನಮ್ಮ ಕಲಿಯೋದು ಬಹಳಷ್ಟು ಇತ್ತು ಅಂತ ನನಗೆ ಸುಮಾರು ಸಲ ನಾನು ಪಶ್ಚಾತ್ತಾಪ ಪಟ್ಟಿದ್ದೀನಿ. ಬಟ್ ಅದು ಏನು ಮಾಡ್ತೀರಾ, ಅದು ಎಲ್ರಿಗೂ ಬರಲ್ಲ ಅದು.
ಹ್ಞೂ ಹ್ಞೂ ಹಳೆ ಮದ್ರಾಸ್ ರಸ್ತೆ ಬಿ ಪಿ ಎಲ್ ಬಗ್ಗೆ ಮಾತಾಡ್ತಾ ಇದ್ರಿ.
ಹಾಂ
ಮಧ್ಯದಲ್ಲಿ ಸ್ವಲ್ಪ ವಿಷಯಾಂತರ ಆಯಿತು. Rajkumar ಅವರ ಒಡನಾಟ, ಅವರ ಮನೆ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವು.
ಹಾಂ
ಮತ್ತೆ ಯಾವ ಪ್ರಮುಖ ಕಟ್ಟಡಗಳನ್ನು ನಿಮ್ಮ ತಂದೆಯವರು ಮಾಡಿರೋದಿದೆ? ಥಿಯೇಟ್ರ್ಗಳಿಗೆ ಆಮೇಲೆ ಬರೋಣ, ಬೇರೆ ಕಟ್ಟಡಗಳು, ಥಿಯೇಟ್ರ್ ಅಲ್ಲದೆ ಬೇರೆ ಕಟ್ಟಡಗಳು ಮಾಡಿರೋವು.
ಹಾಂ ಸರ್. ಈ ಮೈಸೂರು ಸೋ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಅಂತ ಒಂದು ಇದೆಯಲ್ಲ, ಭಾಳ ಸುದ್ದಿಯಲ್ಲೇ ಇದೆ ಅದು.
ಹೌದು ಹೌದು, ಈಗ ಬಹಳ ಸುದ್ದಿಲಿದೆ ಅದು.
ಅದು ನಮ್ಮ ತಂದೆ ಅವರ ಗುರುಗಳು ಅಂದರೆ ಪಟಂಕರ್ ಅಂತ, ಅವರು ಅದು ಇದನ್ನು ಪ್ರಾಜೆಕ್ಟ್ನ ತೊಗೊಂಡಿದ್ರು.
ಹಾಂ ಹಾಂ ಹ್ಞೂ
ಆವಾಗ ನಮ್ಮ ತಂದೆ ಅವ್ರ ಹತ್ರನೇ ಕೆಲಸ ಮಾಡ್ತಾಯಿದ್ರು. ಸೊ ಅವ್ರಿಗೆ ಗೊತ್ತಿತ್ತು ನರಸಿಂಹನ್ ಚೆನ್ನಾಗಿ ಮಾಡ್ತಾರೆ ಅಂತ ಎಲ್ಲ ಅವ್ರಿಗೆ ಬಿಟ್ಬ ಬಿಟ್ಬಿಡೋರು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಅದು ಆ ಸಂದರ್ಭದಲ್ಲಿ ಆ ಇದು ಪ್ರಾಜೆಕ್ಟನ್ನು ತೊಗೊಂಡು ಅವರು ನಿರ್ವಹಿಸಿದ್ರು.
ಹ್ಞೂ ಹ್ಞೂ
ಅದರಲ್ಲಿ ಒಂದು ವಾ ಅದರಲ್ಲಿ ಏನು ಒಂದು ವಿಶಿಷ್ಟತೆ ಇದೆ ಅಂದರೆ ಒಂದು ಒಂದು ವಾಟರ್ ಟ್ಯಾಂಕ್ ಇದೆ.
ಹ್ಞೂ
ಇವತ್ತಿಗೂ ನೋಡ್ಬೋದು ನೀವು ಮೆಟ್ರೋಲ್ಲಿ ಹೋಗೋವಾಗ, ಅದೊಂದು ಭಾಳ ದೊಡ್ಡದಾಗಿದೆ ಅದು, ಅದು ಸರ್ಕ್ಯುಲರ್ ವಾಟರ್ ಟ್ಯಾಂಕ್ ಅದು.
ಹ್ಞೂ ಹ್ಞೂ ಹಾಂ
ಸೊ ಅದನ್ನು ಅವರು ಇದು ನಿರ್ವಹಣೆ ಮಾಡಿದ್ರು ಪ್ರಮುಖವಾಗಿ ಆವಾಗ.
ಹಾಂ ಹಾಂ ಹಾಂ
ಆವಾಗೆಲ್ಲ ಏನಂದರೆ ಈ ಅವರು ಒಂದು ಒಂದು ಸಲ ಅವ್ರ ಕಾನ್ಫಿಡೆನ್ಸ್ ಬಂದುಬಿಟ್ರೆ ಅವರು ಬಿಟ್ಬಿಡೋರು, ಇವ್ರು ಮಾಡ್ಕೊಂಡು ಮಾಡ್ತಾರೆ ನಮಗೆ ಇದು ಅಷ್ಟು ಇದು ನಂಬ ನಂಬಿಕೆ, ಹೌದು ಹೌದು ಕೆಲಸ ಮಾಡ್ತಾರೆ ಅಂತ
ಹ್ಞೂ ಹೌದು, ಆರಂಭದಲ್ಲಿ ಸ್ವಲ್ಪ ಅಳಕಿರುತ್ತೆ, ಯಾಕೆ ಕೆಲಸ ಮಾಡ್ತಾರೆ ಏನೋ ಅಂತ. ಕೆಲವು ದಿನ ಆದ ತಕ್ಷಣ ಏ ಇವ್ರು ನಿಭಾಯಿಸ್ಕೊಂಡು ಹೋಗ್ತಾರೆ ಬಿಡು, ಹ್ಞೂ
ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ. ಸೊ ಈ ಪಟಂಕರ್ ಅವರು ಭಾಳ ಇದು ಪ್ರಖ್ಯಾತ ಆಗಿನ ಕಾಲದಲ್ಲೇ.
ಹ್ಞೂ ಹ್ಞೂ
ಅವರು ನಾವು ಸುಮಾರು ಜನ ಹೆಸರು ಕೇಳಿದಾರೆ ಅವರು.
ಹ್ಞೂ
ಅಂಥ ಅಂಥದ್ರಲ್ಲೂ ಅವ್ರಿಗೆ ಇವರು ಅವ್ರ ಹತ್ರ ಟ್ರೈನಿಂಗ್ ತೊಗೊಂಡಿದ್ದರಿಂದ ಇವ್ರಿಗೆ ಭಾಳ ಇದು ವಿಷಯಗಳು ಗೊತ್ತಾಯಿತು.
ಹ್ಞೂ
ಅದರಲ್ಲೂ ಇವರು ಇದು ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಅದು ಸ್ಟ್ರಕ್ಚರ್ಸ್ನಲ್ಲಿ ಭಾಳ ಇದು ಇವ ಎಕ್ಸ್ಪ ಎಕ್ಸಲೆಂಟಾಗಿ ಮಾಡೋರು.
ಹ್ಞೂ ಹ್ಞೂ
ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಭಾಳ ಇತ್ತು ನಮ್ಮ ತಂದೆಗೆ. ಸೊ ಹಾಗಾಗಿ ಆ ಥರ ಮಾಡ್ತಾ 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 ಅವ್ರಿಗೆ ಪ್ರತಿ ಹಂತದಲ್ಲೂ ಅವ್ರಿಗೆ ಯಾವ ರೀತಿ ಇದನ್ನ ಇದನ್ನ ಇಂಪ್ರೂವೈಸ್ ಮಾಡ್ಬೋದು, ಇದನ್ನು ಯಾವುದು ಸಂದರ್ಭದಲ್ಲಿ ಕ್ಲ ಯಾರಾದರೂ ಒಬ್ಬರು ಕ್ಲ ಕ್ಲೈಂಟು ಸಿಕ್ಕಿದ್ರೆ ಅವ್ರಿಗೆ ಯಾವ ಅವ್ರ ರಿಕ್ವೈರ್ಮೆಂಟ್ಸ್ ಪ್ರಕಾರ ಹೇಗೆ ಮಾಡೋದು ಇದು.
ಹ್ಞೂ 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 ಹ್ಞೂ
ಯಾಕಂದರೆ ಅದು ಬರೀ ನಾವು ಬ್ಲೈಂಡಾಗಿ ಇದು ಒಂದು ಏನೇ ಒಂದು ಪ್ರಾಜೆಕ್ಟ್ ಸಿಕ್ಕಿದ್ರೇನು ಸುಮ್ಮನೆ ಒಂದು ಏನೋ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಕೊಟ್ಬಿಡೋಕ್ಕಾಗಲ್ಲ. ಅದರಲ್ಲಿ ಬೈಲಾಸ್ ಇದೆ, ರೂಲ್ಸ್ ಇದೆ.
ಹ್ಞೂ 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 ಫೈನ್ ಟ್ಯೂನಿಂಗ್, ಏನೇನು ಹೊಸದಾಗಿ ಮಾಡ್ಬೋದು ಅಂತ,
ಸೊ ಫೈನ್ ಟ್ಯೂನಿಂಗ್ ಹೊಸದಾಗಿ ಮಾಡ್ಬೋದು, ಯಾವ ರೀತಿ ಮಾಡಿದ್ರೆ ಸರಿ ಹೋಗುತ್ತೆ,
ಯಾವ ರೀತಿ ಅವರನ್ನು ಸಂತುಷ್ಟಿಗೊಳಿಸ್ಬೋದು ಅಂತ.
ಸಂತುಷ್ಟಿಗೊಳಿಸ್ಬೋದು ಅಂತ. ಸೊ ಹಾಗಾಗಿ ಪಟಂಕರ್ ಅವ್ರದ್ದು ಪ್ರಾಜೆಕ್ಟ್ಸ್ ಎಲ್ಲ ಇವರೇ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅವರು ಅದಕ್ಕೆ ಹಿಂದೆ ಪಟಂಕರ್ ಅವರು ಈ ಇಂಡಿಯನ್ ಎಕ್ಸ್ಪ್ರೆಸ್ ಅಂತ ಒಂದು ಇದಿದೆ ನೋಡಿ, ನ್ಯೂಸ್ ಪೇಪರ್ ಬಿಲ್ಡಿಂಗ್.
ಹೌದು, ಹ್ಞೂ ಹಾಂ ಹಾಂ
ಸೊ ಅದು ಪಟಂಕರ್ ಅವರೇ ಮಾಡಿದ್ದು. ಸೊ ಅದು ಅದು ಸ್ಟ್ರಕ್ಚರಲ್ ಇಂಜಿನಿಯರು ಯಾರೋ ಬಾಂಬೆದವರು ಯಾರೋ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಇವ್ರು ಅವ್ರ ಹತ್ರ ಇದ್ದಿದ್ದರಿಂದ ಇವ್ರಿಗೆ ಅದೆಲ್ಲ ಆಪರ್ಚುನಿಟಿ ಸಿಕ್ತು ಒಂದು ರೆಸಿಡೆಂಟ್ ಇಂಜಿನಿಯರ್ ಆಗೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೇರೆ ಬೇರೆ ಇದು ಪ್ರಾಜೆಕ್ಟ್ಸ್ ಎಲ್ಲ ತೊಳಕ್ಕೆ ಇದು ಮಾಡೋಕ್ಕೆ ಶುರು ಮಾಡಿದ್ರು. ಯಾಕಂದರೆ ಇಂಜಿನಿಯರಿಂಗ್ ಅವರು ಮೇನ್ ಮಾಡ್ತಾ ಇದ್ದಿದ್ದು ಪಟಂಕರ್ ಹತ್ರ, ಆರ್ಕಿಟೆಕ್ಚರು ಟ್ರೈನಿಂಗ್ ತೊಗೊಂಡಿದ್ದು ಜಿ ಬಿ ಮಾತ್ರೆ ಅಂತ, ಅವರು ಬಾಂಬೆನಲ್ಲಿದ್ದರು.
ಹ್ಞೂ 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 ಹ್ಞೂ
ಮಾತ್ರೆ ಭಾಳ ಸ್ಟ್ರಿಕ್ಟ್ ಆರ್ಕಿಟೆಕ್ಟ್ ಅಂತೆ.
ಹ್ಞೂ
ಅವರು ಎಷ್ಟು ಪರ್ಟಿಕ್ಯುಲರ್ ಅಂದರೆ ಒಂದು ಸ್ಟ್ರೈಟ್ ಲೈನ್ ಎಳೆದ್ರೇನೋ ಅದು ಏನು ವ್ಯತ್ಯಾಸ ಇರಬಾರ್ದು, ಅಷ್ಟು ಚೆನ್ನಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೇನೆಂದರೆ ಅವಾಗೆಲ್ಲ ಈ ಇವಾಗಿರೋ ಥರ ಸಾಫ್ಟ್ವೇರ್ ಆಗಲಿ ಅವಾಗಲೆಲ್ಲ ಏನೂ ಇರಲಿಲ್ಲ.
ಹೌದು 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 ಹೌದು.
ಅವಾಗ ಇದ್ದಿದ್ದು ಬರೀ ಒಂದೇ drawing board, set square, T square.
ಎಲ್ಲ ಡ್ರಾಯಿಂಗ್ board, set ಸ್ಕ್ವೇರ್ಗಳು ಎಲ್ಲ ಕೈನಲ್ಲೇ ಮಾಡಬೇಕಾಗಿತ್ತು. ಹ್ಞೂ
ಸೊ ಆವಾಗ ಒಂದು ಇವ್ರದ್ದು ಪ್ರತಿಭೆ ಜಾಸ್ತಿ ಬೆಳಕಿಗೆ ಬರ್ತೈತೆ ಅವರ.
ಹ್ಞೂ ಹ್ಞೂ
ಇವಾಗಿನ ಥರ ನಾವು ಒಂದು ಸಾಫ್ಟ್ವೇರ್ನಲ್ಲಿ ನಾವು ನೋಡೋದೇ ನೋಡ್ಬಿಡ್ತೀವಿ, ಒಂದು ಒಂದು ನಿಮಿಷ ಅದಕ್ಕೆ ಮೆಷರ್ಮೆಂಟ್ಸ್ ಎಲ್ಲ ಕೊಟ್ಬಿಟ್ರೆ ಅದೇ ತೋರಿಸ್ಬಿಟ್ಟಿರುತ್ತೆ, ಅದೇ ಎಲಿವೇಶನ್ ಕೊಟ್ಬಿಡುತ್ತೆ.
ಎಲ್ಲ ತೋರಿಸುತ್ತೆ, ಎಲ್ಲ ತೋರಿಸುತ್ತೆ. ಹೌದು ಹೌದು ಹೌದು.
ಅದೇ ಆವಾಗ ಆ ಥರ ಇರಲಿಲ್ಲ.
ಹ್ಞೂ
ಪ್ರತಿಯೊಂದು ಅವ್ರು ಬ ಇದು ಡ್ರಾ ಇದು ಬರೆದು ತೋರಿಸ್ಬೇಕಾಯ್ತು, ಡ್ರಾ ಮಾಡಿಬಿಟ್ಟು ಮೆಷರ್ಮೆಂಟ್ ಪ್ರಕಾರ ಮಾಡಬೇಕಾಯಿತು.
ಹ್ಞೂ
ಸೊ ಹಾಗಾಗಿ ಅವರು ಆರ್ಕಿಟೆಕ್ಚರ್ ಟ್ರೈನಿಂಗು ಮಾತ್ರೆ ಅವ್ರ ಹತ್ರ ತೊಗೊಂಡು.
ಅಂಥ ಒಂದು ಕಾಲಘಟ್ಟದಲ್ಲಿ ಅವರು ನಮ್ಮನ್ನು ಸೂಜಿಗಲ್ಲಿನ ಹಾಗೆ ಸೆಳೆಯುವಂಥ ಚಿತ್ರಮಂದಿರಗಳನ್ನೆಲ್ಲ ಕಟ್ಟಿದ್ರಲ್ಲ, ಆ ಒಂದು ವಿಚಾರದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ.
ಹಾಂ ಹಾಂ ಸರಿ ಸರಿ, ಹೋಯ್ತು.